ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. Hi ಮಾಡಿ ಶಿವ್ ಭುವನ್. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ 7:30 ಆಗ್ತಾ ಬರ್ತಾ ಇದೆ. ಇವಾಗ ನಾನು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸ್ಯಾಟರ್ಡೇ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮೊಬೈಲು ಸಹಿತ ಮುಟ್ಟಿಲ್ಲ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಫುಲ್ ಸ್ವಿಚ್ ಆಫು. ನಮ್ಮ ಮನೇಲಿ ಕರೆಂಟ್ ಇಲ್ಲ. ಬೆಳಗ್ಗೆ 8:30ಗೆ ಹೋಗಿದ್ದು, ಇವಾಗ ಜಸ್ಟ್ ಒಂದು 6:30ಗೇನೋ ಬಂದಿದೆ. ಇವಾಗ ಬಂತು ಮೈ ಸ್ನಾನ. ನಾನು ಮೈ ಸ್ನಾನ ಮಾಡ್ಕೊಂಡು ಯಶಿಗೆ ಫುಲ್ಲು ತಲೆ ಸ್ನಾನ ಮಾಡಿಬಿಟ್ಟಿದ್ದೀನಿ. ನಮ್ಮ ಭುವನ್ ಬಂದ್ಬಿಟ್ಟು ಬೆಳಗ್ಗೆನೇ ಅವನು ಎದ್ದಿದ ತಕ್ಷಣ ನಾನು ಟಿಫನ್ ತಿನ್ನೋಕ್ಕಿಂತ ಮುಂಚೆ ತಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾನೆ ಅಲ್ವಾ ಭುವನ್? ಅವನದು ಒಂಥರ ಒಳ್ಳೆ ಬುದ್ಧಿ ಫ್ರೆಂಡ್ಸ್. ನಾವು ಲೇಜಿ, ಆಮೇಲೆ ಸ್ನಾನ ಮಾಡೋಣ ಆಮೇಲೆ ಸ್ನಾನ ಮಾಡೋಣ ಅಂತ. ಅವ್ನು ಹಂಗಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣವೇ ಟಿಫನ್ ಎಷ್ಟೊತ್ತಾದರೂ 11 ಗಂಟೆ 11:30 ಆಗಲಿ, ಅವನು ಏನೇ ಇದ್ದರೂ ಸಹಿತ ಹೊಟ್ಟೆ ಹಸಿದ್ರು ಸಹಿತ ಅವನು ಸ್ನಾನ ಮಾಡ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ಆಮೇಲೆ ಸ್ಕೂಲಿಗೆ ಹೋಗ್ತಾನೆ ಟಿಫನ್ ತಿನ್ಕೊಂಡು. ಅಲ್ಲಿವರೆಗೂ ಏನು ಮುಟ್ಟೋದಿಲ್ಲ. ಅದೊಂದು ಇಷ್ಟ ಅವನ ಗುಣ. ಇಲ್ಲಿ ಬನ್ನಿ, ಯಶು ನೋಡಿ, ಯಶು ನೋಡಿ ರೆಡಿಯಾಗಿದ್ದಾಳಂತೆ. ಇವಾಗ ಜಸ್ಟ್ ಸ್ನಾನ ಮಾಡಿಸ್ಕೊಂಬಂದೆ. ಇದು ತುಂಬ ಧೂಳೆದ್ಬಿಟ್ಟಿತ್ತು, ಅವಳು ಆಟಾಡಿ ಆಟಾಡಿ ತುಂಬ ಧೂಳಾದಂಗಾಗಿತ್ತು. ತಲೆ ಸ್ನಾನವನ್ನು ಸಹಿತ ಮಾಡಿಸಿದ್ದೀನಿ. ನಾನು ಬರೀ ಮೈ ಸ್ನಾನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಡೋರ ಬಂದ್ಬಿಟ್ಟು ಹೊರಗಡೆ ಇದ್ದಾಳೆ, ಮಾತಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಡೋರನ ಹೊರಗಡೆ ಅಮ್ಮನ ಕೈಲಿ ಕೊಟ್ಟಿದ್ದೀನಿ ನೋಡಿ. ಚಿನ್ನಿ ಬೀಳುಗಿಳ್ಸಿಯ. ಇವರಿಬ್ಬರು ಒಂದು ಜೋಡಿ, ಮತ್ತು ಸಾಗರು ಸಣ್ಣ ಪಾಪ ಒಂದು ಜೋಡಿ. ಇವರಿಬ್ಬರು ಯಾವಾಗಲೂ ಆಟ ಆಡ್ಕೊಂಡಿರ್ತಾರೆ. ನನಗೆ ಡಿಸ್ಟರ್ಬ್ ಮಾಡಬೇಡಮ್ಮ, ಚೆನ್ನಾಗಿ ಆಟ ಆಡ್ಕೊಳ್ಳಿ ಅಂದರೆ. ಆನ್ಲೈನಿಂದ ಆಟ ಸಾಮಾನು ತಂದಿದ್ದೀವಿ. ಸ್ಟೀಲ್ ಪಾತ್ರೆಗಳು ಬರ್ತಾವಲ್ಲ, ಚಿಕ್ಕ ಚಿಕ್ಕದು ಪಾತ್ರೆಗಳು, ಅದೆಲ್ಲ ತಂದು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡ್ಬಿಡ್ತಾರೆ, ಡಿಸ್ಟರ್ಬ್ ಮಾಡೋದಿಲ್ಲ. ಒಂದೊಂದು ಟೈಮು ಸಖತ್ತು ಡಿಸ್ಟರ್ಬ್ ಮಾಡ್ತಾಳೆ ಯಶಿಕಾ. ಇಳ್ಸಪ್ಪ ಆಯಿತು. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಬೇಳೆನ ಸ್ಮ್ಯಾಶ್ ಮಾಡಿಬಿಟ್ಟು ನಾನು ಬೆಂಡೆಕಾಯಿ ಫ್ರೈ ಮಾಡಿ ಹಾಕಿದ್ದೆ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ರಂಗ ಎಲ್ಲಿದ್ದಾನೆ ಗೊತ್ತಾ ಫ್ರೆಂಡ್ಸ್? ಆ ರಂಗ ಇವತ್ತು ಚಂದಾಪುರದಲ್ಲಿದ್ದಾನೆ. ಶನಿವಾರ ಆಗಿರೋದ್ರಿಂದ ಸಂತೆ ನಡೀತಾ ಇದೆ. ಒಂದು 6 ಮೂಟೆ ಇತ್ತು, ಇವಾಗ 3 ಮೂಟೆ ಖಾಲಿ ಆಗಿದೆ ಅಂತ ಇವಾಗ ಫೋನ್ ಮಾಡಿದ್ದೀನಿ. 3 ಮೂಟೆ ಖಾಲಿ ಆಗಿತ್ತಂತೆ. ಬೆಳಗ್ಗೆಯಿಂದ ಫೋನ್ ಮಾಡೋದಕ್ಕೆ ಆಗಲಿಲ್ಲ ರಂಗಂಗೆ. 3 ಮೂಟೆ ಖಾಲಿ ಆಗಿದೆಯಂತೆ, ಇನ್ನು 2 ಮೂಟೆ ಇದೆ. 2 ಮೂಟೆನೂ ಸಹಿತ ಖಾಲಿ ಮಾಡ್ಕೊಂಡು ಬರ್ತೀನಿ ಅಮ್ಮ. ಚಂದಾಪುರದಲ್ಲಿ ಇದು ಅದೇನೋ ಸುಂಕ ಅಂತಾರಂತೆ, ಅದೇನೋ ಕಟ್ಟಿಸ್ಕೊತಾರಂತೆ ದುಡ್ಡು. 300-400 ರೂಪಾಯಿ ಕಟ್ಟಿಸ್ಕೊಂಡ್ರಮ್ಮ. ಅದು ಕಟ್ಟಿಸ್ಕೊಂಡಿದ್ಕಾರುವೆ ಸುಮ್ಮನೆ ದುಡ್ಡು ಹಂಗೆ ಬರುತ್ತೇನಮ್ಮ, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಅವರು ಫೋನ್ ಮಾಡಿದ್ರು. ಇಲ್ಲ ಅಂತಂದರೆ ಬೇಗ ಬರೋರು. ಅಮ್ಮ ಬೇರೆ ಬಂದಿದ್ದಾರಲ್ವ, ಏನು ತೊಂದರೆ ಆಗೋದಿಲ್ಲ. ಅಮ್ಮ ಬಂದಿಲ್ಲ ಅಂತಂದರೆ ಅವ್ನು ಬೇಗ ಬರ್ತಾ ಇದ್ದ. ಇವ್ರು ನೋಡಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ರಂಗ ಪಾಪ ಚಂದಾಪುರದಲ್ಲಿದ್ದಾನೆ. ಅವನು ಮಧ್ಯಾಹ್ನ ಹೊಟ್ಟೆ ಹಸ್ಕೊಂಡು ರೂಢಿಯಾಗಿದೆ ಫ್ರೆಂಡ್ಸ್. ಆ ಮಧ್ಯಾಹ್ನ ಊಟ ಇಲ್ಲದೆ ಹೋದ್ರು ಒಂದು ಕಾಫಿ ಟೀ ಕುಡಿದ್ಬಿಟ್ರೆ ಸುಮ್ಮನಾಗ್ಬಿಡ್ತಾನೆ. ಮಧ್ಯಾಹ್ನ ಎಷ್ಟೊತ್ತು ಹಂಗೆ ಹೊಟ್ಟೆ ಹಸ್ಕೊಂಡಿದ್ದಾನೆ. ಕೂರಿಸ್ಕೊಳಪ್ಪ. ಪಾಪ ಫೋನ್ ಮಾಡಿದ್ದೆ, ಇದ್ದೀನಿ ಅಮ್ಮ, ಇಲ್ಲಿ ಮಳೆ ಬೇರೆ ಬರ್ತಾ ಇದೆ ಚಂದಾಪುರದಲ್ಲಿ. ಇವಾಗ ಇವಾಗ ಎಲ್ಲ ಅರ್ಧ ಕೆಜಿ, ಕಾಲು ಕೆಜಿ, 1 ಕೆಜಿ ಆ ಥರ ತಗೊಂಡು ಹೋಗ್ತಾ ಇದ್ದಾರೆ. ಹೆಂಗೋ ಓಡ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ದುಡ್ಡು ಕಟ್ಟಿದ್ಕಾರುವೆ ಇದು ಬರ್ತೀನಿ ಅಂತ ಹೇಳಿದರು. ಆಮೇಲೆ ಬಂದಮೇಲೆ ನಾನು ರಂಗನ ಸಹಿತ ತೋಡ್ತೀನಿ. ಸ್ನಾನನೂ ಸಹಿತ ಮಾಡ್ಕೊಂಡೋಗಿಲ್ಲ. ಬೆಳಗ್ಗೆಯಿಂದ ಸ್ನಾನ ಮಾಡ್ಕೊಂಡು ನೀಟಾಗಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಇದ್ದ. ಲೈನ್ ಬಂದು ಎಲೆಕ್ಟ್ರಾನ್ ಸಿಟಿ ಲೈನು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಕರೆಂಟ್ ತೆಗೆದ್ಬಿಟ್ಟಿದ್ರು, ಮರ ಏನೋ ಲೈನ್ಗೆ ಟಚ್ ಆಗೋ ಮರ ಎಲ್ಲ ಕಡಿತಿದ್ರಂತೆ. ಬೆಳಗ್ಗೆಯಿಂದ ಫುಲ್ಲು ಕರೆಂಟ್ ಇರಲಿಲ್ಲ, ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ಸ್ವಲ್ಪ ನೋಡೋಣ ಫ್ರೆಂಡ್ಸ್, ಆ ಜಾಮೂನ್ ಮಾಡೋಣ ಅಂತ. ಯಶು ಜಾಮೂನ್ ಮಾಡ್ತೀನಿ. ಯಶಿಗೆ ಗೊತ್ತಿಲ್ಲ, ನಾನು ಇವಾಗ ಬಾಯ್ ಬಿಟ್ಟಿದ್ದೀನಿ, ಸರ್ಪ್ರೈಸಾಗಿ ಹೇಳ್ಬೇಕಿತ್ತು. ಛೇ.
ಮತ್ತೆ ಇವಾಗ?
ಮತ್ತೆ ನೀನು ಸುಮ್ಮನೆ ತರಲೆ ಮಾಡ್ತಿದೀಯಲ್ಲ, ಎಂತಕ್ಕೆ ಮಾಡಲಿ?
ಬೇಕು.
ಜಾಮೂನ್ ಬೇಕಾ? ಏ ಮಾಡಲ್ಲ ಬಿಡಮ್ಮ, ಆಗಲ್ಲ ನನ್ನ ಕೈಲಿ. ಏ ನನ್ನ ಕೈಲಿ ಆಗಲ್ಲ ಬಿಡಮ್ಮ. ಮತ್ತು ಎಲ್ರಿಗೂ ಹಾಯ್ ಫ್ರೆಂಡ್ಸ್ ಅನ್ನು. Love you all, take care. ಹಾಂ ಸರಿ, ಓಕೆ ಬನ್ನಿ. ಹಾಂ, ಯಶು ಹೇಳಿದ್ದಾಳೆ ಬಂಗ ಜಾಮೂನ್ ಮಾಡ್ತೀನಿ. ಹಾಂ, ಜಾಮೂನ್ ಮಾಡ್ತೀನಿ ಫ್ರೆಂಡ್ಸ್. ಆ ಮಕ್ಕಳು ಪಾಪ ಕೇಳ್ತಾರಲ್ವ, ಇವತ್ತು ಲೇಟ್ ಆದ್ರೂ ಮನೆಯೆಲ್ಲ ಕ್ಲೀನಾಗಿ ರೆಡಿ ಆಯಿತು. ಪಾಪ ಯಾಕೋ ಸ್ವೀಟ್ ನನಗೆ ತಿನ್ನೋಂಗಾಗಿದೆ, ಅದಕ್ಕೆ ಸ್ವಲ್ಪ ಜಾಮೂನನ್ನು ಮಾಡ್ಕೊಂಡು ತಿನ್ನೋಣ ಅಂತ. ಅದು ಹಾಲು ಪೌಡರಲ್ಲಿ, ಆ ಹಾಲು ಪೌಡ್ರ್ ಕೊಟ್ಟಿರಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ಉಂಡುಂಡೆ ಮಾಡಿಬಿಟ್ಟು ಜಾಮೂನು ಒಂದು ದಿನಕ್ಕೆ ಆಗಿಬಿಡುತ್ತೆ. ಇಷ್ಟು ಹಾಲು ಪೌಡರ್ ಇದೆ, ಅದರಲ್ಲಿ ಬೇಕಾದಷ್ಟಾಗುತ್ತೆ. ಬೇಗ ಬೇಗ ಕಲಿಸ್ಕೊಂಡು ಜಾಮೂನನ್ನು ಮಾಡೋಣ ಬನ್ನಿ ಫ್ರೆಂಡ್ಸ್. ಆ ರೆಸಿಪಿ ಏನು ತೋರಿಸಿರಲಿಲ್ಲ, ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಡೋರನ್ನು ಸಹಿತ ನಿಮಗೆ ಆಮೇಲೆ ತೋರಿಸ್ತೀನಿ, ಓಕೆನಾ? ಇವಾಗ ಅರ್ಜೆಂಟು ಬೇಗ ಕೆಲಸ ಇದೆ, ಮತ್ತು ಚಾರ್ಜರು ಸಹಿತ ಹಾಕಬೇಕು. ಚಾರ್ಜರು ಒಂದು ಸ್ವಲ್ಪ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ನಾನು ಇವಾಗ ಮೊಬೈಲನ್ನು ಎತ್ಕೊಂಡಿದ್ದೆ. ಬನ್ನಿ ಫ್ರೆಂಡ್ಸ್, ಕಂಟಿನ್ಯೂ ಮಾಡೋಣ ವ್ಲಾಗನ್ನು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಸಹಿತ ಇದು ಜಾಮೂನ್ ಹೇಗೆ ಮಾಡೋದು ಅಂತ ಗೊತ್ತಿರುತ್ತೆ. ನನಗೆ ಮುಂಚೆ ಎಲ್ಲ ಅಡುಗೆ ಬರೋದು ಫ್ರೆಂಡ್ಸ್, ಜಾಮೂನ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಅದೊಂದು ಸಖತ್ತು ಹೆವಿ ಕಷ್ಟ ಅಂತ ಅನ್ಸೋದು. ಇವಾಗ ಹಂಗಲ್ಲ, ಕರೆಕ್ಟಾಗಿ ಚೆನ್ನಾಗಿ ಮಾಡೋದನ್ನು ಕಲ್ತ್ಬಿಡ್ತೀನಿ. ಅದೇ ಹೋಯ್ತಾ ಹೋಯ್ತಾ ಸರಿ ಹೋಗುತ್ತಲ್ವ. ನಾವು ಜಾಮೂನ್ ಮಾಡೋದು ಅಷ್ಟೊಂದು ಕಡಿಮೆ. ಯಾವಾಗ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅವಾಗಿಂದ ನಾವು ಮಾಡ್ತಾ ಇರ್ತೀವಿ. ಮಂತ್ಲಿ ಒಂದು 2 ಟೈಮ್ಸ್ ಆದ್ರು ಮಾಡೇ ಮಾಡ್ತೀವಿ. ಹಾಲು ಪೌಡರಲ್ಲಿ ಜಾಮೂನ್ ಬರೋಷ್ಟು ಜಾಮೂನ್ ಪೌಡರಲ್ಲಿ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಮತ್ತು ಸ್ಪಾಂಜಿನೆಸ್ಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸರಿನಾದ್ರು ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ತು ಚೆನ್ನಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು, ಆರಾಮ್ಸಾಗಿ ಹಾಲು ಪೌಡರಲ್ಲಿ ಜಾಮೂನನ್ನು ಮಾಡ್ಕೊಳ್ಬೋದು. ನೀವು ಹೇಗಿದ್ದರೂ ಶಿಶುವಾರದಲ್ಲೇ ಆಲ್ಮೋಸ್ಟು ಚಿಕ್ಕ ಮಕ್ಕಳಿರೋ ಮನೇಲಿ ಅಂಗನವಾಡಿಯಲ್ಲಿ ಪೌಡರ್ ಕೊಡ್ತಾರಲ್ವ, ಹಾಲು ಪೌಡರು, ಅಂಥವ್ರು ಸುಮ್ಮನೆ ಒಬ್ಬೊಬ್ಬರು ಕುಡಿಯೋದಿಲ್ಲ, ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ಜಾಮೂನು ಮಾಡ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ಟ್ರೈ ಮಾಡಿಲ್ಲ ಅಂತಂದರೆ ಹಾಲು ಪೌಡರಲ್ಲಿ, ಹಾಲು ಪೌಡರ್ ತುಂಬ ಇಷ್ಟ ಆಯಿತು. ಒಂದು ಸರಿ ನಾವು ಇದು ದೀಪಾವಳಿ ಹಬ್ಬಕ್ಕೇನೋ ನಾವು ಜಾಮೂನ್ ಪೌಡರಿಂದ ಮಾಡಿದ್ವಿ, ಅಷ್ಟೊಂದು ಚೆನ್ನಾಗಿರಲಿಲ್ಲ, ಚೆನ್ನಾಗೂ ಬರೋದಿಲ್ಲ ನನಗೆ, ಅದರಿಂದ ಏನೋ ಗೊತ್ತಿಲ್ಲ. ಇದರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಉಂಡೆ ಕಟ್ಟೋದಾಗಿರ್ಬೋದು ಎಲ್ಲ ಚೆನ್ನಾಗಿ ಬರುತ್ತೆ. ನೀರಲ್ಲಿ ಸ್ವಲ್ಪ ಜಾಸ್ತಿ ಕಲಿಸ್ಕೋಬೇಕು. ಒಬ್ಬೊಬ್ಬರು ಹಾಲು ಹಾಕಿ ಕಲಿಸ್ತಾರೆ, ನಾನು ಸ್ವಲ್ಪ ಹಾಲು ಹಾಕಿದ್ದೀನಿ, ಸ್ವಲ್ಪ ನೋಡೋಣ ಅಂತ. ಇನ್ನು ಮಿಕ್ಕಿದ್ದೆಲ್ಲ ನೀರನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂಟಂಟು ಥರ ಬರುತ್ತೆ. ಇದನ್ನು ಜಾಸ್ತಿ ಫೋರ್ಸಲ್ಲಿ ಮಿದ್ದಬಾರ್ದು, ಸ್ಮೂತಾಗಿ ಸಾಫ್ಟಾಗಿ ಮಿದ್ದಬೇಕಾಗುತ್ತೆ. ಫೋರ್ಸಾಗಿ ಮಿದ್ದೋದ್ರಿಂದ ಜಾಸ್ತಿ ಉಂಡೆ ಕಟ್ಟೋದಕ್ಕಾಗೋದಿಲ್ಲ. ಸ್ವಲ್ಪ ಸಾಫ್ಟಾಗಿ ಮಿದ್ಕೊಂಡು ಆದರೂ ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಬಿಡ್ಬೋದು. ಸ್ವಲ್ಪ ಕೈಗೆ ಎಣ್ಣೆನೋ ತುಪ್ಪನ ಹಾಕೊಂಡು ನೀಟಾಗಿ ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿ ಜಾಮೂನ್ ಬರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಫ್ರೆಂಡ್ಸ್, ಇದೇ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬೊಬ್ಬರು ಫುಲ್ ಹಾಲಿಂದಲೇ ಕಲಸಿ ಮಾಡ್ತಾರೆ, ನಾನು ಹಾಲಿಂದ ಏನು ಕಲಸಿಲ್ಲ. ಹಾಲಿಂದ ಕಲಸಿದ್ರೆ ಏನಾಗ್ಬಿಡುತ್ತೆ ಏನೋ ಅಂತ ಭಯ ಆಗಿ ಮತ್ತು ಹಾಲಿಂದ ಏನು ಕಲಸಿಲ್ಲ.
ಇವಾಗ ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? ಆ ಬಿಗ್ ಬಾಸ್ ಬಂದಿದೆ ಆಲ್ರೆಡಿ. ಸ್ಯಾಟರ್ಡೇ ಇರೋದ್ರಿಂದ 9 ಗಂಟೆಗೆ ಬಂದಿದೆ, 9:30 ಆಗಿದೆ. ಎಲ್ರದ್ದು ಊಟ ಆಯಿತು. ನೈಟಿಗೆ ಬಿಗ್ ಬಾಸ್ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ನೆನೆಸಿದ್ರೆ ಚೆನ್ನಾಗಿ ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ನೈಟಿಗೆ ಇಲ್ಲಿ ನಾನು ಮಾಡ್ತಾಯಿದ್ದೀನಿ, ಬೇಗ ಬೇಗ ಮಾಡ್ತಾಯಿದ್ದೀನಿ. ನಮ್ಮ ಡೋರಾ ಬೇರೆ ಎದ್ದಿದ್ದಾಳೆ ಫ್ರೆಂಡ್ಸ್, ಅದೇ ಬೇಜಾರಾಗ್ತಾಯಿದೆ. ಅವಳು ಮಲ್ಕೊಂಡ್ರೆ ಸ್ವಲ್ಪ ಬೇಗ ಮಾಡ್ಬೋದಿತ್ತು, ಅರ್ಧಕ್ಕೆ ಎದ್ಬಿಟ್ಲು. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಅದೊಂದೇ ಸಿಟ್ಟು ಫ್ರೆಂಡ್ಸ್. ಯಶಿಕಾ, ಎಸ್ಪೆಷಲಿ ಯಶಿಕಾ ಬಂದ್ಬಿಟ್ಟು ಚಿರ್ಲಾಡೋದು ಎಲ್ಲ ಮಾಡ್ತಾಯಿರ್ತಾಳೆ, ಅವಳು ಬೇಗ ಎದ್ಬಿಡ್ತಾಳೆ. ಒಂದೊಂದ್ಸರಿ ಚೆನ್ನಾಗಿ ನಿದ್ದೆ ಮಾಡಿದರೆ ಏನೇ ಕಿರ್ಚಿರು ಸಹಿತ ಎದ್ದೇಳೋದಿಲ್ಲ. ಇವತ್ತು ಯಾಕೋ ಎದ್ದಿದ್ದಾಳೆ, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಅವಳು ನಿಮ್ಮ ಪಾಪ ಎಷ್ಟು ಗಂಟೆಗೆ ಮಲ್ಕೊಳ್ತಾಳೆ ನೈಟು ಅಂತ ಹೇಳ್ತಾಯಿದ್ರಿ. ಲಾಸ್ಟ್ 11:30ಗೆ ಮಲ್ಕೋತಾಳೆ ಫ್ರೆಂಡ್ಸ್, 11:30 12 ಗಂಟೆ ಅಷ್ಟೇ. ಇಲ್ಲ ಅಂತಂದರೆ 10 ಗಂಟೆಗೆ ಬೇಗ ಅಂದರೆ 10 ಗಂಟೆಗೆ ಮಲ್ಕೊಂಡ್ಬಿಡ್ತಾಳೆ. ಲಾಸ್ಟ್ 11:30 ಹಂಗೆ ಮಲ್ಕೋತಾಳೆ. ನಾವು ಹೇಗಿರು ಬಿಗ್ ಬಾಸ್ ನೋಡಿ ಒಂದು ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ಬಿಟ್ಟು ಹಾಗೆ ಹಾಲು ಕುಡಿಸ್ಬಿಟ್ಟು ಮಲಗಿಸಿದ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ಮಲ್ಕೊಳ್ಳೋ ಟೈಮಲ್ಲಿ ನೀವು ಜಾಸ್ತಿ ಇದು ಮಾಡೋದಕ್ಕೆ ಹೋಗ್ಬೇಡಿ. ಮಗುಗೆ ಚೆನ್ನಾಗಿ ಹಾಲು ಕುಡಿಸಿ, ಹಾಲು ಕುಡಿಸಿ ನೀವು ಚೆನ್ನಾಗಿ ಮಲಗಿಸ್ತು ಅಂತ ಅಂದರೆ ನೈಟ್ ಫುಲ್ಲು ಮಲ್ಕೊಂಡ್ಬಿಡ್ತಾರೆ. ನೈಟ್ ಹೊತ್ತು ಎಬ್ಬಿಸಿ ಹಾಲು ಕುಡಿಸ್ತೀರಾ ಇಲ್ವಾ ಅಂತ ಕೇಳ್ತಾಯಿದ್ರಿ. ನೈಟ್ ಹೊತ್ತೇನೆ ನಾನು ಎಬ್ಬಿಸಿ ಹಾಲು ಕುಡಿಸೋದಿಲ್ಲ. ಇವಾಗ ರಾಗಿ ಸರಿ ತಿನ್ನಿಸಿರ್ತೀನಲ್ವ, ಚೆನ್ನಾಗಿ ಗಟ್ಟಿಯಾಗಿ ಕೂಡುತ್ತೆ, ಹೊಟ್ಟೆ ಹಸಿವು ಆಗೋದಿಲ್ಲ. ನೀವು ಆ ರಾಗಿ ಸರಿ ತಿನ್ನಿಸೋಕ್ಕಿಂತ ಮುಂಚೆ ನೀವು ಮಧ್ಯೆ ಮಧ್ಯೆ ಎದ್ದು ಹಾಲು ಕುಡಿಸ್ಬೇಕಾಗುತ್ತೆ. ಮಕ್ಕಳಿಗೆ ಏನಾದ್ರು ಇರಿಟೇಷನ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಡೈಪರ್ ಹಾಕಿಲ್ಲ ಅಂತಂದರೆ ಕಾಟನ್ ಬಟ್ಟೆ ಹಾಕಿದರೆ ಸುಸು ಮಾಡ್ಕೊಂಡಿದ್ಯಾ ಇಲ್ವಾ ಎಲ್ಲ ಚೆಕ್ ಮಾಡಬೇಕಾಗುತ್ತೆ. ಆದರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ಬಿಟ್ಟರೆ ಸ್ವಲ್ಪ ಮಕ್ಕಳು ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ ಅಲ್ವಾ, ಅದಕ್ಕೆ ಹೇಳ್ತಾ ಇರೋದು ಫೀಡಿಂಗ್ ಮಾಡಿಸಿ ಮಲಗಿಸಿ. ಓಕೆ, ಮಕ್ಕಳು ಸಹಿತ ಆ ಟೈಮಲ್ಲಿ ಎದ್ದೊಳ್ತಾ ಇರ್ತಾರೆ, ಅಳ್ತಾ ಇರ್ತಾರೆ ಹೊಟ್ಟೆ ಹಸಿವಿಗಾಗಿ. ಆವಾಗ ನಾವು ನಿದ್ದೆ ಅಂತ ಹೇಳ್ಬಿಟ್ಟು ಮಗುನ ಹಾಗೆ ತಳ್ಳಿ ಮಲಗಿಸೋದು ತೊಟ್ಲಲ್ಲಿ ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹೊಟ್ಟೆ ಹಸ್ದಾಗ ಹೊಟ್ಟೆ ತುಂಬ ಹಾಲು ಕುಡಿಸಿ ಮಲಗಿಸಿದ್ರೆ ಆರಾಮ್ಸೆಗೆ ಅವರು ಯಾವುದೂ ತಂಟೆ ಇಲ್ದಂಗೆ ಮಲ್ಕೊಂಡ್ಬಿಡ್ತಾರೆ. ಜಾಮೂನು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಫ್ರೈ ಇದು ಜಾಮೂನು ನೀವು ಯಾವುದೇ ಕಾರಣಕ್ಕೂ ಸಹಿತ ಚೆನ್ನಾಗಿ ಆಯಿಲ್ ಬಿಸಿ ಮಾಡಿ ಫ್ರೈ ಮಾಡೋದಕ್ಕೆ ಹೋಗ್ಬಾರ್ದು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆನ ನೋಡಿ ಕಲರ್ ಚೇಂಜ್ ಆಗ್ತಾ ಇರಬೇಕು. ಅದಾಗದೇ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಬೆಂದುಬಿಡುತ್ತೆ. ಇಲ್ಲಾಂತಂದರೆ ಒಳಗಡೆ ಬೆಂದಿರೋದಲ್ಲೇ ಮೇಲುಗಡೆ ಸುಮ್ಮನೆ ಸೀದಿರುತ್ತೆ, ಅದೆಲ್ಲ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ಚೆನ್ನಾಗಿ ಉಂಡೆನ ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಒಂದು ಚೂರು ಕ್ರ್ಯಾಕ್ ಆಗಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂದು ಸ್ವಲ್ಪನೂ ಸಹಿತ ಕ್ರ್ಯಾಕೇ ಇಲ್ಲ, ಉಂಡೆ ಚೆನ್ನಾಗಿ ಬಂದಿದೆ. ಹಾಲು ಪೌಡ್ರಲ್ಲೇ ಸಖತ್ತಾಗಿ ಬಂದಿದೆ. ಇವಾಗ ಇದೆಲ್ಲ ಫ್ರೈ ಮಾಡ್ಕೊಂಬಿಟ್ಟು, ಫ್ರೈ ಮಾಡಿದ್ರೆ ಸ್ವಲ್ಪ ಲೇಟಾಗಿಬಿಡುತ್ತೆ, ಜಾಸ್ತಿ ಫ್ರೈ ಮಾಡಬೇಕು ಅಲ್ವಾ, ಅದು ಬೇರೆ ಲೋ ಫ್ಲೇಮಲ್ಲಿ ಕೊಟ್ಟಿರ್ತಿಲ್ವಾ. ಇದೆಲ್ಲ ಸಮಾಧಾನದಿಂದ ಮಾಡಬೇಕು. ಚಿಕನ್ ಫ್ರೈ ಆದರೆ ಜಾಸ್ತಿ ಉರಿ ಕೊಟ್ಕೊಂಡು ಚಿಕನ್ನ ಬೇಗ ಬೇಗ ಬೇಯಿಸೋದು, ಬೇಗನೆ ಮಾಡಿರ್ಬೋದು. ಇದರಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಕೊಟ್ಕೊಂಡು ನಿಧಾನಕ್ಕೆ ಒಳಗಡೆ ಬೇಯೋವರೆಗೂ ನಿಧಾನಕ್ಕೆ ಬೇಯಿಸ್ಕೊಂಡು ಕುತ್ಕೋಬೇಕು. ಅದೇ ಒಂದು ಇದಾಗ್ತಾಯಿತ್ತು. ನಮ್ಮಮ್ಮ ಹೇಳ್ತಾಯಿದ್ರು, ಬೆಳಗ್ಗೆ ಮಾಡ್ಕೊಂಡಿದ್ರೆ ಆಯ್ತಿತ್ತಲ್ವೇ ನಮ್ಮ ಮಗು ಮಲ್ಕೊಂಡಾಗ, ಇವಾಗ ಎದ್ದೆ ಇವಾಗ ಮಾಡ್ತಿದೀಯಲ್ಲ ಅಂತ. ಏ ಬಿಡಮ್ಮ ಹೋಗ್ಲಿ ಅತ್ಲಾಗ, ಮಾಡೋದು ಮಾಡಿದ್ದೀನಿ, ಇನ್ನೇನು ಸ್ವಲ್ಪ ಮಾಡಿದ್ರಾಯ್ತು. ಇದೊಂದು ಟ್ರಿಪ್ ಆಗುತ್ತೆ, ಇದೊಂದು ಸರಿ ಆಗುತ್ತೆ, ಇನ್ನೊಂದು ಸರಿಗೆ ಆಗಿಬಿಡುತ್ತೆ. ಜಾಸ್ತಿ ಏನು ಮಾಡಿಲ್ಲ, ಉಂಡೆ ಸ್ವಲ್ಪನೇ ಮಾಡಿದ್ದು. ಉಂಡೆನ ಮಾಡೋ ಅಷ್ಟೊತ್ತಿಗೆ ಎಷ್ಟು ಕೈ ನೋವು ಬಂದಿದೆ ಗೊತ್ತಾ ಫ್ರೆಂಡ್ಸ್, ಅಷ್ಟು ಕೈ ನೋವು ಬಂದುಬಿಟ್ಟಿದೆ.
ಸಖತ್ತು ಕೈ ನೋವು ಬಂತು. ಆದರೆ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಫೈನಲ್ ಆಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ವಾವ್, ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಆಲ್ರೆಡಿ ಟೇಸ್ಟ್ ಮಾಡಿ ನಾನು ರೆಕಾರ್ಡ್ ಮಾಡ್ತಿದ್ದೀನಲ್ವ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ನೀವೇನಾದ್ರು ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗಿ ಒಂದು ಸರಿನಾದ್ರು ಟ್ರೈ ಮಾಡಿ, ಪದೇ ಪದೇ ಅದನ್ನೇ ಮಾಡ್ತೀರಾ, ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಏಲಕ್ಕಿನೂ ಹಾಕಿ ಸಕ್ಕರೆ ಪಾಕ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೆ. ಏನಿಲ್ಲ, ಸ್ವಲ್ಪ ನೀರನ್ನು ಹಾಕಿ ಸಕ್ಕರೆ ಪಾಕ ಸಕ್ಕರೆನ ಹಾಕಿ ಟೇಸ್ಟಿಗೆ ಒಂದೇ ಒಂದು ಏಲಕ್ಕಿ ಇತ್ತು, ಒಂದೇ ಒಂದೇ ಹಾಕಿದ್ದೀನಿ ಸಾಕಾಗುತ್ತೆ ಅಂತ. ಇವಾಗ ಆಲ್ಮೋಸ್ಟು ಆವಾಗಲೇ 9:30 ಅಂತ ಅಂದೆ ಅಲ್ವಾ ಫ್ರೆಂಡ್ಸ್, 10 ಗಂಟೆ 10:15 ಆಗ್ತಾ ಬರ್ತಾಯಿದೆ. ತುಂಬ ಟೈಮ್ ಆಗಿಬಿಟ್ಟಿದೆ ಮಾತ್ರ. ಇನ್ನೊಂದು ಸ್ವಲ್ಪ ಏಲಕ್ಕಿ ಬೇಕಿತ್ತು, ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು, ಸಾಕು ಬಿಡು ಅಂತ ಒಂದೇ ಏಲಕ್ಕಿ ಹಾಕ್ಬಿಟ್ವಿ. ಫ್ರೈ ಮಾಡೋದಕ್ಕೆ ಫ್ರೈ ಮಾಡಿ ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಬಿಸಿ ಇದ್ದಾಗಲೇ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ, ಹೀರ್ಕೊಳ್ಳುತ್ತೆ ಸಕ್ಕರೆ ಪಾಕ. ಸಕ್ಕರೆ ಪಾಕ ಜಾಸ್ತಿ ಬಿಸಿ ಇದ್ದಾಗ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು, ಆವಾಗ ಹಾಕಿದರೆ ಚೆನ್ನಾಗಿರುತ್ತೆ. ನನ್ನ ಎಕ್ಸ್ಪೀರಿಯೆನ್ಸು ಬಂದು ಹೇಳ್ತಾ ಇದ್ದೀನಿ. ಜಾಸ್ತಿ ಬಿಸಿ ಇದ್ದಾಗ ಹಾಕೊಂಬಿಟ್ರೆ ಬೇಗನೆ ಒಡೆದೋಗ್ಬಿಡುತ್ತೆ, ಜಾಸ್ತಿ ದಪ್ಪ ಆಗಿ ಅಲ್ಲೇ ಬೇಗ ಕಲಸ್ಕೊಂಬಿಟ್ಟು ಒಂಥರ ಆಗಿಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆಮೇಲೆ ನಿಮಗೆ ನೆನೆಸಿದ ಮೇಲೆ ತೋರಿಸ್ತೀನಿ. ಎರಡು ಸೈಡಿನ ಸಹಿತ ಚೆನ್ನಾಗಿ ಫ್ರೈ ಆಯಿತು. ಎರಡು ಟ್ರಿಪ್ಪು ಸಹಿತ ಆಗಿದೆ. ಒಂದು ಟ್ರಿಪ್ ಮಾತ್ರ ನಿಮಗೆ ವಿಡಿಯೋ ತೋರಿಸ್ತಿದ್ದೀನಿ, ಎರಡನೇ ಟ್ರಿಪ್ ತೋರಿಸೋದಕ್ಕಾಗಿಲ್ಲ, ವಿಡಿಯೋ ಜಾಸ್ತಿನೂ ಸಹಿತ ಮಾಡೋದಕ್ಕಾಗಿಲ್ಲ ಪಾಪ ಎದ್ದಿರೋ ಕಾರಣದಿಂದಾಗಿ. ಮತ್ತು ನಂದು ಊಟ ಆಯಿತು ಫ್ರೆಂಡ್ಸ್. ಬೆಂಡೆಕಾಯಿ ಫ್ರೈ ಮಾಡಿ ತುಂಬ ಚೆನ್ನಾಗಿ ಮಾಡಿದೆ ಬೆಂಡೆಕಾಯಿ ಸಾಂಬಾರನ್ನು, ಟೇಸ್ಟಿಯಾಗಿತ್ತು. ವಾವ್, ಗುಲಾಬ್ ಜಾಮೂನ್ ನೋಡಿ ಒಂದೊಂದೇ ಬಾಯೊಳಗೆ ಹಾಕೊಂಬಿಡೋಣ ಹಂಗೆ ಅಂತ ಅನ್ನಿಸ್ತಾ ಇದೆ. ನೋಡಿದ ತಕ್ಷಣವೇ ಚೆನ್ನಾಗಿ ಫ್ರೈ ಆಗಿತ್ತು. ಒಳಗಡೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಟೇಸ್ಟಿಯಾಗಿರುತ್ತೆ. ಫೈನಲಾಗಿ ಜಾಮೂನ್ ರೆಡಿ ಆಯಿತು, ತೊಗೊಂಬಂದಿದ್ದೀವಿ ತಿನ್ನೋದಕ್ಕೆ ಅಂತ ಟೇಸ್ಟ್ ಮಾಡ್ತೀವಿ ಫ್ರೆಂಡ್ಸ್. ಇವತ್ತು ರಂಗ ಬಂದಿದ್ದಾನೆ ಚಂದಾಪುರದಿಂದ, ಅವರು ಬಂದಿದ್ದಾಯಿತು. ನೋಡೋಣ ಬನ್ನಿ, ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ. ಎಲ್ಲಿ ರಂಗಣ್ಣ ಕಾಣ್ತಾ ಇಲ್ಲ ಅಂತ ಕೇಳ್ತಿದ್ರಲ್ವ, ಅವನಿಗೆ ಸ್ವಲ್ಪ ಕೆಲಸ ಇದೆ, ಇವಾಗ ಮಾತಾಡ್ತೀನಿ ಅವನ ಕೈಯಲ್ಲಿ ಸಹಿತ. ಬನ್ನಿ, ಹೇಗಿದೆ ಟೇಸ್ಟ್ ಮಾಡಿ ನೋಡೋಣ ಹೇಗಿತ್ತು ಅಂತ. ನೋಡೋದಕ್ಕಂತೂ ಸೂಪರಾಗಿ ಕಾಣ್ತಿದೆ.
ನಂಗೆ ಗುಲಾಬಮ್ಮ.
ಏನಮ್ಮ ಏನಮ್ಮ?
ಗುಲಾಬಮ್ಮ.
ಸುಮ್ಮನಿರು ಬಾಯಿಲಿ ಈ ಕಡೆ ಈ ಕಡೆ ಅಪ್ಪನ ತಪ್ಪ ಏನು ತೋರಿಸ್ತಿ ತಪ್ಪ ಬಾ. ಇಬ್ರದ್ದು ಸೌಂಡು ಕೇಳಿಸ್ತಾ ಇಲ್ವಾ?
ಕೇಳಿಸಲ್ಲ.
ಮ್ಯೂಟ್ ಮಾಡಿದ್ಯಾ? ಬಾ ಚಿನ್ನಿ, ಇಲ್ಲ ಅಪ್ಪನ ಹತ್ರ ಕುತ್ಕೋ.
ಬಾರ ಬಾರ ನನ್ನ ಮಗಳು ಕಣಮಿದ್ದ ನನ್ನ ಮುದ್ದು.
ಇದು ನೋಡಿದ್ದು. ಹಾಂ ಹಾಂ ಸರಿ,
ಅತ್ತಾಗ ಕಾಣ್ತಲ್ಲ.
ಯಾವ್ದಮ್ಮ?
ಓಕೆ ಫ್ರೆಂಡ್ಸ್, ಆ ಜಾಮೂನ್ ಮಾಡಿದ್ದಾಯ್ತು. ರಂಗ ಚಂದಾಪುರಕ್ಕೆ ಹೋಗಿದ್ರು ಅಂದಲ್ಲ, ಅದಕ್ಕೋಸ್ಕರನೇ ಇವತ್ತು ಬಂದಿದ್ದಾರೆ. ಇವಾಗ ಬಂದರು, ಜಸ್ಟ್ ಇವಾಗ ತಾನೇ ಬಂದರು. ಹೆಂಗನ್ನಿಸ್ತು ಚಂದಾಪುರದಲ್ಲಿ ವ್ಯಾಪಾರ ಆಯಿತಾ ಚೆನ್ನಾಗಿ?
3 ಮೂಟೆ.
3 ಮೂಟೆ 5 ಮೂಟೆ ತೊಗೊಂಡೋಗಿದ್ರು ಅಲ್ವೇ?
ಹ್ಞೂ.
5 ಮೂಟೆ ತೊಗೊಂಡೋಗಿದ್ರು. ಇವಾಗ 3 ಮೂಟೆ ಖಾಲಿಯಾಗಿ ಇನ್ನು 2 ಮೂಟೆ ತೊಗೊಂಬಂದಿದ್ದಾರೆ. ನಾಳೆ ಎಲ್ಲಿ ಹೋಗ್ತೀಯಾ?
ನಾಳೆ ಎಲ್ಲೂ ಇಲ್ಲಮ್ಮ.
ಅದೇ ಕಂಪ್ನಿ ರೋಡು ಬೊಮ್ಮಸಂದ್ರಕ್ಕೆ ನಮ್ಗೆ ಹತ್ರ ಆಗುತ್ತೆ, ಬೊಮ್ಮಸಂದ್ರ ರೋಡಿಗೆ ಹಾಕೊಳ್ಳೋದಷ್ಟೇ.
ಹ್ಞೂ.
ಇನ್ನೊಂದು 1 ಮೂಟೆ ಇದೆ ಅಲ್ವ, ಇನ್ನು 2 ಮೂಟೆ ಇದೆ ಅಲ್ವಾ, ಸಾಕಾಗುತ್ತೆ. ಬೈ, ಇವಾಗ ಜಾಮೂನ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ.
ನಾಳೆ ಹೋಗೋಣ ನಡಿ ಊರಿಗೆ.
ಇದು ಬೇಕಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ನಮ್ಮೂರಿಗೆ ಬನ್ನಿ, ಅಲ್ಲೇ ನಮ್ಮ ಕಬ್ಲಿ ದೇವಸ್ಥಾನ ಇದೆಯಲ್ಲ ಅಲ್ಲಿ ಒಂದು 5 ಕಿಲೋಮೀಟ್ರ್ ಅಷ್ಟೇ ಅಂತ ಹೇಳ್ತಾಯಿದ್ರು.
ಬಸ್ನಾಗ ಹೋಗೋಣ.
ಇವಾಗ ನಾಳೆ ಹೋದರೆ ನಾಳೆ ಏನೂ ರೆಡಿ ಮಾಡ್ಕೊಂಡಿಲ್ಲ, ನೀನು ಮುಂಚೆಲ್ಲ ಹೇಳ್ಬೇಕು ತಾನೆ. ನೆಕ್ಸ್ಟ್ ಹೋಗೋಣ ಬಿಡತ್ಲಾಗೆಲ್ಲ ಕಣ್ಣತ್ರ ತಕೋ.
ಬಸ್ನಾಗ ಹೋಗಿದ್ರೆ ನೋಡೋಣ.
ನೋಡು, ಟೇಸ್ಟ್ ಮಾಡು. ನಾನು ಟೇಸ್ಟ್ ಮಾಡ್ತೀನಿ ತಡಿ. ಚೆನ್ನಾಯ್ತಾ? ಸೂಪರ್ ಐತೆ, ತಿನ್ನು ನೋಡಿ.
ತಿನ್ನಮ್ಮ ಚಿನ್ನಿ ನೀನು ಯಶಕ, ನನ್ನ ಮಗಳು ತಿನ್ಲಮ್ಮೋ, ನಂಗೆ ಗೊಂಬೆ ತಿನ್ನಲಿ.
ನೀನು
ಹಾಂ, ನನ್ಗ ಹ್ಞೂ ನೀನು ತಿನ್ಸು, ಕೈ ಹಿಡ್ಕ.
ಅವಳು ತಿಂದ್ಲು, ಅವಳು ತಿಂದಾಳೆ. ಇದು ನೋಡಿ ಹೆಂಗೆ ನೋಡ್ತೈತೆ. ಇವ್ರು ನೋಡಿ ಏನು ಮಾಡ್ತಾ ಇದ್ದಾಳೆ, ತಿಂತಾ ಇದೆ.
ಹ್ಞೂ
ಚೆನ್ನಾಗೈತೇನು? ಸಕ್ಕರೆ ಬೇಕಿತ್ತು ಸ್ವಲ್ಪ, ಸಾಕಲ್ವಾ?
ಸೂಪರ್. ಹ್ಞೂ ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ನನ್ನ ಮಗಳಿದು.
ತುಂಬ ಚೆನ್ನಾಗೈತೆ ಮಾತ್ರ. ಸ್ಪಾಂಜಿ ಥರ ಬಂದಿದೆ.
ಕೈ ತಿನ್ನಮ್ಮ. ಹಾಂ,
ಅಲ್ಲ ಕಣೆ, ಇದು ಜಾಮೂನ್ ಪ್ಯಾಕೆಟ್ಗಿನ್ನ ಇದೇ ಚೆನ್ನಾಗೈತಲ್ವಾ?
ಏ ಸೂಪರ್ ಐತೆ, ಹಾಲು ಪೌಡ್ರಲ್ಲಿ ಸೂಪರ್
ಹಾಲು ಪೌಡ್ರಲ್ಲೇ ಸಖತ್ತೈತಿ. ಫಸ್ಟ್ ಟೈಮು ಮಾಡಿದ್ದೆ, ಅದು ಇನ್ನೂ ಚೆನ್ನಾಗಿತ್ತು.
ಸೂಪರ್ ಸೂಪರ್.
ಅದಕ್ಕೆ ಇವತ್ತು ನನಗೆ ನೀನೇ ತಿಂತಿದ್ದೀರಾ? ಒಂದು ತಿನ್ಲಾ?
ಹ್ಞೂ
ನೀನು ತಿನ್ನು, ಆಮೇಲೆ ನಾನು ತಿನ್ಕೋತೀನಿ.
ನಮ್ಮ ಗೊಂಬೆಗೆ ಗೊಂಬೆ ಗೊಂಬೆಗೆ ನಮ್ಮ ಗೊಂಬೆ. ಹ್ಞೂ
ಎಷ್ಟು ಚೆನ್ನಾಗಿ ತಿಂತೀರ.
ಗೊಂಬೆ ಗೊಂಬೆ ಇಕ್ಕೊಂದಿಟ್ಟ. ಹ್ಞೂ ಅವಳು ಅವಳು ತಿನ್ಬೇಕಂತೆ.
ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ,
ನಮ್ಮ ಮೆಣಸಿನ್ಕಾಯಿ ತಿಂತಾಳೆ, ಅವಳು ತಿನ್ಬೇಕಂತೆ.
ಸಖತ್ ಆ್ಯಕ್ಟಿವ್ ಆಗಿದ್ದಾಳೆ. ಪಾಪಗೆ ಇನ್ನೇನಿಲ್ಲ ಫ್ರೆಂಡ್ಸ್, ಕೇಳ್ತಾ ಇದ್ರು ಪಾಪ ಆ್ಯಕ್ಟಿವ್ ಆಗೋದಕ್ಕೆ ಏನು ಮಾಡಬೇಕು ಅಂತ. ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಿಸಿ.
ಕೊಡಮ್ಮ, ತಿನ್ನಿಸ್ತೀನಿ ಕೊಡಮ್ಮ, ತಿನ್ನಿಸ್ತೀನಿ ಕೊಡಮ್ಮ.
ನೀವು ಹೆಲ್ದಿಯಾಗಿರೋ ಫುಡ್ಡನ್ನು ತಿಂದರೆ ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿರ್ತಾರೆ.
ನಾನು ತಿನ್ನಿಸ್ತೀನಿ ಇರು ಬಂಗಾರ, ನಾನು ತಿನ್ನಿಸ್ತೀನಿ.
ಕಿರಿಕಿರಿ ಮಾಡಿದ್ರೆ ಹೊಟ್ಟೆ ನೋವು ಬಂದರೆ ಮಾತ್ರ ಮಕ್ಕಳು ಅಳ್ತಾರೆ ಹೊರತು ಇನ್ನು ಎಲ್ಲ ಮಕ್ಕಳು ಸಹಿತ ಆ್ಯಕ್ಟಿವ್ ಆಗಿರ್ತಾರೆ. ಏನು ಅಲ್ಲಿ ನೋಡು ಅವರಿಬ್ಬರು ಹೆಂಗೆ ತಿಂತಾ ಇದ್ದಾರೆ ಅಂತ. ತಿಂತಾ ಇದ್ದಾರಮ್ಮ. ಚೆನ್ನಾಗೈತೇನೆ?
ಹ್ಞೂ ಹೂವು ತೊಳಕೆ.
ಚೆನ್ನಾಯ್ತಾ?
ಹ್ಞೂ ತಿನ್ನಿರಿ.
ಸೂಪರ್ ಆಯ್ತು, ತಿನ್ಕೊ ನೀನು. ಇನ್ನೊಂದು ಇಡ್ತಾರಲ್ಲ,
ಹ್ಞೂ
ಚೆನ್ನಾಗೈತೆ. ರಂಗಂಗೆ ಇಷ್ಟ ಆಯಿತು. ಅವ್ನು ಬರೋಕ್ಕಿಂತ ಮುಂಚೆಲ್ಲ ಮಾಡಿಟ್ಬಿಟ್ಟಿದ್ದೆ ಪಾಪ, ಬಂದಮೇಲೆ ತಿನ್ನಲಿ ಅಂತ. ಸ್ವೀಟಲ್ಲಿ ಇಷ್ಟನಾ?
ಹ್ಞೂ
ಸ್ವೀಟ್ ಕರೆಕ್ಟಾಗಿತ್ತಾ?
ಸೂಪರ್ ಆಯ್ತು. ಹ್ಞೂ
ಚೆನ್ನಾಗೈತೆ ಫ್ರೆಂಡ್ಸ್. ಆ ಊರಿಗೆ ಹೋಗಬೇಕು, ನಾಳೆ ಹೋಗೋಣ ಅಂತ ಹೇಳಿದ್ದೆ ಅಲ್ವಾ, ನಾಳೆ ಹೋಗೋದಿಲ್ಲ, ಕ್ಯಾನ್ಸಲ್ ಆಯಿತು. ಕಡೆ ಕಾರ್ತಿಕ ಸೋಮವಾರಕ್ಕೆ ಹೋಗ್ತೀವಿ, ನೋಡೋಣ.
ಚಪಾತಿ
ಫೈನಲ್ ಆಗಿ ಡಿಸೈಡ್ ಮಾಡಿ ಕಡೆ ಕಾರ್ತಿಕ್ ಹೋಗೋಣ ಅಂದ್ಕೊಂಡಿದ್ದೀವಿ. ನಾಳೆ ಆಗೋದಿಲ್ಲ, ಬಸ್ಸಲ್ಲಿ ಹೋಗೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಕಾರಲ್ಲೇ ಹೋಗಬೇಕು. ಏನು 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 ಡೋರ? ಅದು ಬೇರೆ ಪಾಪಗೆ ಬಟ್ಟೆ ತಂದಿಲ್ಲ, ಪಾಪಗೆ ನನಗೆ ತಂದ್ಕೊಡ್ತೀನಿ, ನನಗೊಂದು ಜೊತೆ ಪಾಪವ್ರಿಗೆ.
ಯಶಕ್ಕೂ ಬೇಡ, ಬೇಡ ಇವಳಿಗೆ, ಬೇಡ ಇವಳಿಗೆ.
ಯಶಿಕಾ ಅವ್ರ ಪಪ್ಪ ಕಂಡ್ರೆ ಅವಳಿಗಂತೂ ಹೆವಿ ಇಷ್ಟ.
ಇವಳು ಬೇಡ ಇವಳಿಗೆ.
ಇವಳು ನೋಡಿ ಏನೇನೋ ಮಾತಾಡ್ತಾ ಇದ್ದಾಳೆ. ಡೋರಾ, ಡೋರಾ ಏನಮ್ಮ? ಇವಳೊಂಚೂರು ಮಾತಿಗೆ ಬರಲಿ, ಎಷ್ಟು ಕಿತ್ತಾಡ್ತಾರೆ ಇಬ್ರು ಅಲ್ವಾ? ಚೆನ್ನಾಗಿತ್ತ ಟೇಸ್ಟು? ಹಾಂ, ಚೆನ್ನಾಗಿದೆ ಫ್ರೆಂಡ್ಸ್. ಅದು
ಸೂಪರ್ ಐತೆ, ಸಾಕು.
ಅಪ್ಪ ನಂಗೆ
ಸಖತ್ತೈತೆ ಮಾತ್ರ.
ನಡಿ ತಿನ್ನ ತಿನ್ನು ನಡಿಯಮ್ಮ ಚಲ್ತಿಯ ನಿಂಗೆ ತರ ನಿಂಗೆ ಬಟ್ಟೆ ಹಾಕಮ್ಮ ನಿನಗೆ.
ಚೆಲ್ತಿ ಇಲ್ಲೆಲ್ಲ ಚೆಲ್. ಅದು ಏನೇನೋ ಅವಳಿಗೆ ಸ್ಪೈಡರ್ ಮ್ಯಾನ್ ವಾಚ್ ಬೇಕಂತೆ.
ನಿನ್ನ ಊರಿಗೆ ಕರ್ಕೊಳ್ಳಲ್ಲ ನಿನಗೆ. ಊರಿಗೆ ಕರ್ಕೊಂಡು ಹೋಗಲ್ಲಮ್ಮ.
ಡೈಲಿ ಮೀಶೋದಲ್ಲಿ ನೋಡೋದು, ಆ ವಾಚ್ ಬೇಕು, ಈ ವಾಚ್ ಬೇಕು.
ದೊಡ್ಡದು.
ಮತ್ತು ದೊಡ್ಡದು. ಎಷ್ಟೊಂದು ಡ್ರೆಸ್ ತೋರಿಸ್ತಾಳೆ ಗೊತ್ತಾ?
ಅಲ್ವೋ.
ಬುಕ್ ಮಾಡೋ ಅಪ್ಪ ಅಂತ. ಅವರಪ್ಪ ಸುಮ್ಮನೆ ಆ್ಯಕ್ಟಿಂಗ್ ಮಾಡೋದು, ಬುಕ್ ಮಾಡಿದ್ದೀನಮ್ಮ ತಗೋ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನೇ ಇಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ವಿಶ್ ಮಾಡಬೇಕು, ಸಾರಿ, ನಾಳೆ ವಿಡಿಯೋದಲ್ಲಿ ಕಂಟಿನ್ಯೂಸಾಗಿ ಹೇಳ್ತಾ ಹೋಗ್ತೀನಿ. ಇವತ್ತು ಆಗೋದಿಲ್ಲ, ಸಾರಿ ಅಂತ ಕೇಳ್ತೀನಿ. ನಾಳೆ ಪಕ್ಕ ಹೇಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ಯಾರು ನೋಡ್ತಾ ಇದ್ರೆ ಬೇಗ ಆದಷ್ಟು ಜನ 10K subscriber ಆಗೋಂಗೆ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ನಮ್ಮ ಫ್ಯಾಮಿಲಿಗೂ, ಪುಟಾಣಿ ಫ್ಯಾಮಿಲಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye bye.